ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವಾಲ್ಮೀಕಿಯು ಕುಶಲವರಿಬ್ಬರಿಗೆ ಶ್ರೀರಾಮನ ಮುಂದೆ ಗಾನ ಮಾಡ ಹೇಳಿದ್ದು ಎಂಬತ್ತೊಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅಶ್ವಮೇಧ ಯಾಗವು ಅತ್ಯದ್ಭುತವಾಗಿ ನಡೆಯುತ್ತಿರಲು ಮುನಿಶ್ರೇಷ್ಠರಾದ ವಾಲ್ಮೀಕಿಗಳು ಶಿಷ್ಯ ಸಮೇತರಾಗಿ ಅಲ್ಲಿಗೆ ಬಂದರು. ಆಶ್ಚರ್ಯಕರವಾದ ಆ ಯಜ್ಞವನ್ನು ನೋಡಿ ಋಷಿಗಳ ಪರ್ಣಶಾಲೆಗಳ ಸಮೀಪದಲ್ಲಿ ತಾನೊಂದು ಪರ್ಣಶಾಲೆಯನ್ನು ಮಾಡಿಕೊಂಡು ಸಮಸ್ತ ಋಷಿಗಳಿಂದಲೂ ಶ್ರೀರಾಮನಿಂದಲೂ ಪೂಜಿಸಲ್ಪಡುತ್ತಾ ಆ ಆಶ್ರಮದಲ್ಲಿ ಶಿಷ್ಯರ ಸಮೇತರಾಗಿ ಸುಖವಾಗಿದ್ದನು. ಒಂದು ದಿವಸ ತನ್ನ ಸಂಗಡ ಬಂದಿದ್ದ ಕುಶಲವರಿಬ್ಬರನ್ನು ಕುರಿತು, ಕುಮಾರರೇ, ಹಿರಿಯರು ಮಾನ್ಯರು ಮೊದಲಾದವರ ಸದಸ್ಸಿನಲ್ಲಿ ಸಂಪೂರ್ಣ ರಾಮಾಯಣವನ್ನು ಸಂತೋಷವಾಗಿ ಹಾಡಿ ತೋರಿಸಿರಿ. ಪುಣ್ಯತರವಾದ ಋಷಿವಾಟಗಳಲ್ಲಿಯೂ ರಾಜಬೀದಿಗಳಲ್ಲಿಯೂ ದೊರೆಗಳ ಬಿಡಾರಗಳ ಮುಂದೆಯೂ ಶ್ರೀರಾಮನ ಬಿಡಾರದ ಬಾಗಿಲಲ್ಲಿಯೂ ಯಾಗಶಾಲೆಯಲ್ಲಿ ಋತ್ವಿಕ್ಕುಗಳಾದ ವಸಿಷ್ಠಾದಿಗಳ ಮುಂದೆಯೂ ಅದು ವಿಶೇಷವಾಗಿ ಗಾನ ಮಾಡಲ್ಪಡಲಿ. ಇಗೋ, ನಾನು ಕೊಡುವ ಈ ಹಣ್ಣುಗಳನ್ನು ಭಕ್ಷಿಸಿರಿ. ಈ ಫಲಗಳ ಭಕ್ಷಣೆಯಿಂದ ನಿಮಗೆ ದೇಹಶ್ರಮವೂ ಆಗದು. ನೀವು ನಗರಗಳಿಂದ ಬಂದ ಫಲಾದಿಗಳನ್ನು ಬಿಡತಕ್ಕದ್ದು. ಮಹೀಪತಿಯಾದ ಶ್ರೀರಾಮನು ತಾನು ಕೇಳುವ ಉದ್ದೇಶದಿಂದ ಗಾನವನ್ನು ಮಾಡ ಹೇಳಿದರೆ ಋಷಿಗಳೆಲ್ಲರೂ ಕೇಳು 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 ಕುಳಿತಿರುವ ಕೇಳಲು ಕುಳಿತಿರುವಾಗ ದಿವಸ ಒಂದಕ್ಕೆ ಇಪ್ಪತ್ತು ಸರ್ಗದ ಪ್ರಕಾರದಲ್ಲಿ ನಾನು ಉಪದೇಶಿಸಿರುವ ಕ್ರಮದಲ್ಲಿ ಗಾನವನ್ನು ಮಾಡಿರಿ. ಈ ಗಾನವು ಕಿಂಚಿತ್ತಾದರೂ ಧನಾಪೇಕ್ಷೆಯಿಂದ ಮಾಡಲ್ಪಡತಕ್ಕದ್ದಲ್ಲ. ನಾವು ಆಶ್ರಮವಾಸಿಗಳಾದವರು, ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವನ ಮಾಡುವವರು. ನಮಗೆ ಧರ್ಮದಿಂದ ಫಲವೇನು? ಯಾರಾದರೂ ಧನವನ್ನು ಕೊಡಬಂದರೆ ನಾವು ಅದನ್ನು ಅಂಗೀಕರಿಸುವುದಿಲ್ಲವೆಂದು ನುಡಿಯಿರಿ. ನೀವು ಯಾರ ಕುಮಾರರೆಂದು ಕೇಳಿದರೆ ವಾಲ್ಮೀಕಿಯ ಶಿಷ್ಯರೆಂದು ಹೇಳಿರಿ. ಮಧುರವಾದ ವೀಣಾ ವಾದ್ಯದೊಡನೆ ಆರೋಹಣ ಅವರೋಹಣ ಕ್ರಮದಲ್ಲಿ ಗಾನವನ್ನು ಮಾಡಿರಿ. ಶ್ರೀಮದ್ ರಾಮಾಯಣವನ್ನು ಮೊದಲಿನಿಂದ ಕಡೆಯವರೆಗೂ ಹಾಡತಕ್ಕದ್ದು. ಅರಸನನ್ನು ಅಗೌರವಿಸದೆ ಹಾಡಿರಿ. ಅರಸನು ಸಮಸ್ತ ಪ್ರಾಣಿಗಳಿಗೂ ತಂದೆಯಂತೆ ಪೂಜ್ಯನಾದವನು. ನೀವು ನಾಳೆ ಪ್ರಾತಃ ಕಾಲದಲ್ಲಿ ತಂತ್ರಿಯ ಸ್ವರಲಯ ಸಮನ್ವಿತವಾಗಿ ಗಾನವನ್ನು ಮಾಡಿರಿ ಎಂದು ಆಜ್ಞಾಪಿಸಿದನು.
ಈ ಪ್ರಕಾರದಲ್ಲಿ ವಾಲ್ಮೀಕಿಗಳು ಆಜ್ಞಾಪಿಸಲು ಸೀತಾ ಕುಮಾರರಾದ ಕುಶಲವರಿಬ್ಬರು ಹಾಗೆಯೇ ಆಗಲೆಂದು ಸಂತೋಷವುಳ್ಳವರಾಗಿದ್ದರು. ಅವರು ಶುಕ್ರಾಚಾರ್ಯರು ಉಪದೇಶ ಮಾಡಿದ ನೀತಿಯನ್ನು ಅಶ್ವಿನಿ ದೇವತೆಗಳು ಹೃದಯದಲ್ಲಿ ಹೇಗೆ ಧರಿಸಿದ್ದರು, ಹಾಗೆ ವಾಲ್ಮೀಕಿ ಋಷಿಗಳ ಕಾವ್ಯವನ್ನು ಹೃದಯದಲ್ಲಿ ಇರಿಸಿಕೊಂಡಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.